ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಒಗ್ಗಟ್ಟಿನಿಂದ ಮುನ್ನಡೆಯುತ್ತಿದ್ದು, ನಿಸ್ವಾರ್ಥ ಸೇವೆಯೊಂದಿಗೆ ಸಮಾಜಕ್ಕೆ ತಮ್ಮದೇ ಆದ ಕೊಡುಗೆ ನೀಡುತ್ತಿರುವುದು ಶ್ಲಾಘನೀಯ ಎಂದು ಶಾಸಕ ಸ್ವರೂಪ್ ಪ್ರಕಾಶ್ ಹೇಳಿದರು. ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ನೂತನವಾಗಿ ನಿರ್ಮಿಸಿರುವ ಡಿವಿಜಿ ಸಭಾಂಗಣ ಉದ್ಘಾಟನೆ ನೆರವೇರಿಸಿ ಮಾತನಾಡಿದ ಅವರು, ಜಿಲ್ಲಾ ಪತ್ರಕರ್ತರ ಸಂಘಕ್ಕೆ ಬರಲು ಸಂತಸವಾಗುತ್ತದೆ. ಒಗ್ಗಟ್ಟಿನಿಂದ ಇದ್ದೀರಿ, ರಾಜ್ಯ ಸಂಘವೂ ಸಹ ಜಿಲ್ಲಾ ಸಂಘಗಳನ್ನು ಒಗ್ಗಟ್ಟಿನಿಂದ ಮುನ್ನಡೆಸುತ್ತಾ ಸಾಗಿಸುತ್ತಿದೆ ಎಂದು ಪ್ರಶಂಸೆ ವ್ಯಕ್ತಪಡಿಸಿದರು. ಸಂಘದ ಕಟ್ಟಡದಲ್ಲಿ ನೂತನವಾಗಿ ಡಿವಿಜಿ ಸಭಾಂಗಣ ನಿರ್ಮಾಣವಾಗಿದ್ದು, ಇದರ ಸಂಪೂರ್ಣ ವೆಚ್ಚದ ಅನುದಾನವನ್ನು ಶೀಘ್ರದಲ್ಲಿಯೇ ಬಿಡುಗಡೆ ಮಾಡಲಾಗುವುದು. ಜಿಲ್ಲಾ ಸಂಘವು ಇತ್ತೀಚೆಗೆ ರಾಜ್ಯ ಮಟ್ಟದ ಕ್ರಿಕೆಟ್ ಪಂದ್ಯಾವಳಿ, ಪತ್ರಕರ್ತರಿಗೆ ಆರೋಗ್ಯ ಶಿಬಿರ ಸೇರಿದಂತೆ ಅನೇಕ ಕಾರ್ಯಕ್ರಮಗಳನ್ನು ಉತ್ತಮವಾಗಿ ನಡೆಸಿಕೊಂಡು ಬರುತ್ತಿದ್ದು, ಮುಂದೆಯೂ ಇದೇ ರೀತಿ ಸಂಘವು ಮುನ್ನಡೆಯಲಿ ಎಂದು ಶುಭ ಕೋರಿದರು.
ತಾವು ಕೂಡ ಒಗ್ಗಟ್ಟಿನಲ್ಲಿ ನಮ್ಮ ಹಾಸನ ಜಿಲ್ಲೆಯಲ್ಲಿ ವಿಶೇಷವಾಗಿ ಪತ್ರಕರ್ತರು ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ತಾವು ಇರೋದು ನೋಡಿ ನಮಗೂ ಕೂಡ ಬಹಳ ಸಂತೋಷ. ಹಾಗಾಗಿ ವೇಣುಗೋಪಾಲ್ರವರು ಪ್ರತಿ ಸತಿ ಬಂದಾಗ ಕೂಡ ಒಂದು ಕಟ್ಟಡವನ್ನು ಕಟ್ಟಿಸ್ಕೊಡಿ ಅಂತ ಹೇಳಿದ್ರು. ಅದೇ ರೀತಿ ಅವ್ರು ಬೆನ್ ಬಿದ್ದು ಇವತ್ತೇನು ಕಟ್ಟಡ ನಿರ್ಮಾಣ ಆಗಿದೆ ಡಿವಿಜಿ ಸಭಾಂಗಣ, ಅದು ಸನ್ಮಾನ್ಯ ವೇಣುಗೋಪಾಲ್ರವರು ಅವರ ವೇಣುಕುಮಾರ್ ಅವರು ನಮ್ಮ ಬೆನ್ ಬಿದ್ದು ಕೆಲಸ ಮಾಡಿಸ್ಕೊಂಡ್ರು. ಇನ್ನೂ ಅದಕ್ಕೆ ಯಾವ್ದು ಅನುದಾನ ಇನ್ನೂ ಹಾಕಿಲ್ಲ, ಅದು ಕೈಯಿಂದ ಕಟ್ಟಿರೋದು ನಮ್ಮ ಸ್ನೇಹಿತರಂತ ಶರತ್ ರವರು. ಆದ್ರೂ ಕೂಡ ಮುಂದಿನ ದಿನಗಳಲ್ಲಿ ಅದು ಅನುದಾನ ಹಾಕ್ಬೇಕಾಗುತ್ತೆ. ಅದೇ ರೀತಿ ಹಲವಾರು ಕೆಲಸ ಕಾರ್ಯಗಳನ್ನ ಕೂಡ ನಮ್ಮ ಪತ್ರಕರ್ತರ ಸಂಘದಲ್ಲಿ ಏನು ರಾಜ್ಯ ಮಟ್ಟದ ಕ್ರೀಡೋತ್ಸವ ಇರ್ಬೋದು ಅಥವಾ ಜಿಲ್ಲಾ ಮಟ್ಟದ ಕ್ರೀಡೋತ್ಸವ, ಅದೇ ರೀತಿ ಪತ್ರಕರ್ತರ ಕುಟುಂಬಕ್ಕೂ ಕೂಡ ಏನು ಹೆಲ್ತ್ ಕ್ಯಾಂಪ್ ಮಾಡೋ ವಿಚಾರದಲ್ಲಿ ಪ್ರತಿಯೊಂದರಲ್ಲೂ ಕೂಡ ವೇಣುಕುಮಾರ್ ಅವರು ಮತ್ತು ಎಲ್ಲ ಹಿರಿಯರು, ಗೌರವ ಎಲ್ಲ ಹಿರಿಯರು ಕೂಡ ಸೇರಿ.
ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ ಅವರು ಮಾತನಾಡಿ, ಪತ್ರಕರ್ತರ ಸಂಘದ ಸಭಾಂಗಣಕ್ಕೆ ಡಿವಿ ಗುಂಡಪ್ಪ ಅವರ ಹೆಸರು ನಾಮಕರಣ ಮಾಡಿರುವುದು ಸಂತಸ ತಂದಿದೆ. ಗುಂಡಪ್ಪ ಅವರು ರಚಿಸಿರುವ ಮಂಕುತಿಮ್ಮನ ಕಗ್ಗ ಇಂದಿಗೂ ಎಲ್ಲರ ಜೀವನೋತ್ಸಾಹಕ್ಕೆ ಪ್ರೇರಣೆ ನೀಡುತ್ತದೆ. ಜಿಲ್ಲೆಯ ಪತ್ರಕರ್ತರು ಕ್ರಿಯಾಶೀಲವಾಗಿ ಉತ್ತಮ ಸ್ಪಂದನೆ, ವೈಚಾರಿಕತೆಗೆ ಪ್ರಶಸ್ತಿ ನೀಡುತ್ತಿದ್ದು, ಎಲ್ಲರೂ ತಂಡದಂತೆ ಕೆಲಸ ಮಾಡುತ್ತಿರುವುದು ಸ್ವಾಗತಾರ್ಹ. ಸಂಘಕ್ಕೆ ಅಧ್ಯಕ್ಷರಾದ ಪ್ರತಿಯೊಬ್ಬರೂ ತಮ್ಮದೇ ಆದ ರೀತಿಯಲ್ಲಿ ಕೊಡುಗೆ ನೀಡುತ್ತಿದ್ದು ಉತ್ತಮ ಬೆಳವಣಿಗೆಯಾಗಿದೆ. ಇದೇ ರೀತಿ ಸಂಘ ಒಗ್ಗಟ್ಟಿನಿಂದ ಮುನ್ನಡೆಯಲಿ ಎಂದು ಆಶಿಸಿದರು.
ಅವರ ಮಾತನ್ನ ಕೇಳ್ತಾ ಇದ್ದೆ. ಪ್ರತಿಯೊಬ್ಬರು ಈ ಹಾಸನ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷತೆಯನ್ನು ವಹಿಸ್ಕೊಂಡ್ರೆ ಎಲ್ಲರಿಗೂ ಒಂದು ರೀತಿ ಟೆನ್ಷನ್ ಇರ್ತದೆ. ನನ್ನ ಪೀರಿಯಡಲ್ಲಿ ನಾನು ಏನು ಮಾಡಬೇಕು, ಅದನ್ನು ಯಾವ ರೀತಿ ಕಾರ್ಯಗತಗೊಳಿಸಬೇಕು, ಏನನ್ನ ಅಚೀವ್ ಮಾಡಬೇಕು, ಏನನ್ನ ಸಾಧನೆ ಮಾಡಬೇಕು, ಏನನ್ನ ಅಡಿಷನ್ ಮಾಡ್ತಾ ಹೋಗಬೇಕು ಪ್ರಗತಿಯತ್ತ, ಅಂದರೆ ನಾವು ಏನನ್ನ ಅಭಿವೃದ್ಧಿ ಪಡಿಸ್ತಾ ಹೋಗಬೇಕು. ಎಷ್ಟೊಂದು ಅವ್ರಿಗೆ ಕಳಕಳಿ ಮತ್ತು ಸವಾಲುಗಳಿರ್ತವೆ ಅಂದರೆ ಎಲ್ಲರೂ ನಾನು ಏನಾದರೂ ಒಂದು ಮಾಡಬೇಕು ಅನ್ನೋ ಒಂದು ತುಡಿತ ಅವರಲ್ಲಿ ಕಂಡು ಬರ್ತದೆ. ಸೊ ಆ ನಿಟ್ಟಿನಲ್ಲಿ ನಾನು ಬಂದಾಗಿಂದ ನೋಡ್ತಾ ಇದ್ದೀನಿ, ನಮ್ಮ ಹಾಸನ ಪತ್ರಕರ್ತರ ಸಂಘ ತುಂಬ ಕ್ರಿಯಾಶೀಲ ಮತ್ತು ತುಂಬ ಪ್ರೊಆಕ್ಟಿವ್ ಅಂತೀವಲ್ಲ ಹಾಗೆ, ಮತ್ತು ತುಂಬ ಒಳ್ಳೆಯ ಸ್ಪಂದನೆ ಮತ್ತು ಒಳ್ಳೆಯ ಒಂದು ವೈಚಾರಿಕತೆಗೆ ಒಂದು ಪ್ರಸಿದ್ಧ. ಸೊ ಆ ನಿಟ್ಟಿನಲ್ಲಿ ಹೇಳಬೇಕು ಅಂದರೆ ನಮ್ಮಲ್ಲಿ ಒಂದು ಒಳ್ಳೆಯ ಪತ್ರಕರ್ತರ ಒಂದು ಟೀಮ್ ಇದೆ ನಮ್ಮಲ್ಲಿ. ಸೊ ಅದ್ರ ಜೊತೆಯಲ್ಲಿ ಇನ್ನೊಂದು ನನಗೆ ತುಂಬ ಇಷ್ಟ ಆಗಿದ್ದು ಅಂದರೆ ನಮ್ಮ DVG ಸಭಾಂಗಣ.
DVG ಅವರ ಹೆಸರು ಹೇಳಿದ ತಕ್ಷಣ ನಮ್ಮ ಮಂಕುತಿಮ್ಮ.
ಪತ್ರಕರ್ತರ ಸಂಘದ ಜಿಲ್ಲಾ ಘಟಕದ ಅಧ್ಯಕ್ಷ ಕೆಎಚ್ ವೇಣುಕುಮಾರ್ ಮಾತನಾಡಿ, ಹಿಂದೆ ಸಂಘವು ಜಿಲ್ಲಾಧಿಕಾರಿಗಳ ಕಚೇರಿ ಆವರಣದಲ್ಲಿನ ಸಣ್ಣ ಕೊಠಡಿಯಲ್ಲಿ ಇತ್ತು. ಶಿವಾನಂದ ತಗಡೂರು ಅವರ ಅಧ್ಯಕ್ಷ ಅವಧಿಯಲ್ಲಿ ಬೃಹತ್ ಕಟ್ಟಡ ನಿರ್ಮಾಣವಾಗಿದೆ. ಇದೇ ಕಟ್ಟಡದಲ್ಲಿ ಇಂದು ಡಿವಿಜಿ ಸಭಾಂಗಣವನ್ನು ಉದ್ಘಾಟಿಸಲಾಗುತ್ತಿದೆ ಎಂದರು. ಮುಂದುವರೆದು ಈ ಹಿಂದೆ ಅಧ್ಯಕ್ಷರಾಗಿದ್ದ KR Manjunath, Ravi Nakalgodu, SR Prasannakumar, BR Udaykumar, Balugopal ಅವರು ಅತಿಥಿಗೃಹ, ಕ್ಷೇಮ ನಿಧಿ ಸೇರಿದಂತೆ ತಮ್ಮದೇ ಆದ ಕೊಡುಗೆಯನ್ನು ಸಂಘಕ್ಕೆ ನೀಡಿದ್ದಾರೆ. ಸಂಘದ ಯಾವುದೇ ಕಾರ್ಯಚಟುವಟಿಕೆಗೆ ಎಚ್ವಿ ಮದನಗೌಡರು ಸೇರಿದಂತೆ ಇತರ ಹಿರಿಯ ಪತ್ರಕರ್ತರ ಸಹಕಾರದಿಂದ ಸಂಘವು ಉತ್ತಮ ರೀತಿಯಲ್ಲಿ ಪ್ರಗತಿ ಕಾಣುತ್ತಿದೆ. ನಮ್ಮ ಅವಧಿಯಲ್ಲಿ ರಾಜ್ಯಮಟ್ಟದ ಕ್ರಿಕೆಟ್ ಪಂದ್ಯಾವಳಿ, ಬೃಹತ್ ಆರೋಗ್ಯ ಶಿಬಿರ ಸೇರಿದಂತೆ ಅನೇಕ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಲಾಗಿದೆ. ಇದಕ್ಕೆಲ್ಲ ಸಂಘದ ಪದಾಧಿಕಾರಿಗಳು, ಹಿರಿಯ ಕಿರಿಯ ಪತ್ರಕರ್ತರ ಸಹಕಾರವೂ ಮರೆಯುವಂತಿಲ್ಲ ಎಂದರು.
ಒಂದು ನಮ್ದೊಂದು ಒಂದು ಸಭಾಂಗಣ ಒಂದು ಲೈಬ್ರರಿಯಾಗಿ ಮತ್ತೊಂದು ಒಂದು ಜಿಮ್ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳೋ ನಿಟ್ಟಿನಲ್ಲಿ ಆ ಸಭಾಂಗಣವನ್ನು ನಿರ್ಮಾಣ ಮಾಡಲಾಗಿದೆ. ಹಿಂದೆ ಜಿಲ್ಲಾಧಿಕಾರಿಗಳು ಪ್ರಾರಂಭದಲ್ಲಿ ಹಾಸನಕ್ಕೆ ಬಂದಂತ ಸಂದರ್ಭದಲ್ಲಿ ಕೂಡ ಅವರು ಅಲ್ಲಿ ಮೇಲ್ಭಾಗದಲ್ಲಿ ಬಂದು ಅದನ್ನ ವೀಕ್ಷಣೆ ಮಾಡಿ ಹೇಳಿದರು. ತದನಂತರದಲ್ಲಿ ಅವರು ಎಷ್ಟು ಪತ್ರಕರ್ತರ ಪರವಾಗಿ ಅವರೊಂದು ನಮಗೊಂದು ಸಲಹೆ ಕೊಟ್ಟೋಗಿದ್ದೇನಂತ ಅಂದ್ರೆ, ನೀವು ಎಲ್ಲಿ ಆದ್ರೂ ಒಂದು ಜಾಗ ಹುಡುಕಿ ಪತ್ರಕರ್ತರಿಗೆ ಒಂದು ನಿವೇಶನ ಮಾಡೋದಕ್ಕೆ ಇದು ಮಾಡಿ, ನಾವು ಎಷ್ಟು ಸಾಧ್ಯನೋ ಅಷ್ಟು ನಮ್ಮ ಜಿಲ್ಲಾಡಳಿತದಿಂದ ಸಹಕಾರ ಕೊಡ್ತೀವಿ ಅಂತ. ಅಂತಹ ಜಿಲ್ಲಾಧಿಕಾರಿಗಳು ನಮಗೆ ಇವತ್ತು ನಮ್ಮ ಜೊತೆ ಇದ್ದಾರೆ ಅನ್ನೋದು ನಮ್ಮ ಪತ್ರಕರ್ತರ ಪುಣ್ಯ ಅಂತ ಹೇಳ್ತಾ ಅವ್ರಿಗೊಂದು ಜೋರಾದ ಚಪ್ಪಾಳೆ ಮೂಲಕ ಅವ್ರಿಗೊಂದು ಗೌರವ ಸಲ್ಲಿಸಬೇಕಂತ ಕೋರ್ತೇನೆ. ಇಂತಹ ಒಂದು ಸಂದರ್ಭದಲ್ಲಿ ಈಗ DVG ಸಭಾಂಗಣ ಉದ್ಘಾಟನೆ ಆಗಿದೆ. ಈ ತಾವೆಲ್ಲರೂ ಆಗಮಿಸಿದ್ದೀರಾ. ಇದಾದ ನಂತರ ಒಂದು ಜಿಲ್ಲಾ ಪತ್ರಕರ್ತರ ಸಂಘದ ಸರ್ವ ಸದಸ್ಯರ ಸಭೆ ಕೂಡ ಇಲ್ಲೇ ಆಯೋಜನೆ.
ಪತ್ರಕರ್ತರ ಸಂಘದ ರಾಜ್ಯ ಘಟಕದ ಅಧ್ಯಕ್ಷ ಶಿವಾನಂದ ತಗಡೂರು ಮಾತನಾಡಿ, ಪತ್ರಕರ್ತರ ಸಂಘವನ್ನ ಮೊದಲ ಬಾರಿಗೆ ಹುಟ್ಟುಹಾಕಿದ್ದು ಡಿವಿ ಗುಂಡಪ್ಪನವರು. ನಂತರ ಕರ್ನಾಟಕ ಏಕೀಕರಣ ಸಂದರ್ಭದಲ್ಲಿ ಖಾದ್ರಿ ಶಾಮಣ್ಣ ಅವರು ಇದಕ್ಕೆ ಕಾರ್ಯನಿರತ ಪತ್ರಕರ್ತರ ಸಂಘ ಎಂದು ಮರುನಾಮಕರಣ ಮಾಡಿದರು. ಕೇವಲ 8 ಮಂದಿ ಸದಸ್ಯರಿಂದ ಪ್ರಾರಂಭವಾದ ಸಂಘವು ಇಂದು ರಾಜ್ಯಾದ್ಯಂತ ವಿಸ್ತರಿಸಿ 9500 ಸದಸ್ಯರನ್ನ ಹೊಂದಿದೆ ಎಂದರು. ಅಲ್ಲದೆ ರಾಜ್ಯ ಪತ್ರಕರ್ತರ ಸಂಘವು ತನ್ನದೇ ಆದ ಘನತೆಯನ್ನು ಉಳಿಸಿಕೊಂಡು ಬಂದಿದ್ದು ಅದರದೇ ಆದ ಪರಂಪರೆ ಇದೆ. ಇದೇ ರೀತಿ ಸಂಘದ ಘನತೆಯನ್ನು ಉಳಿಸಿ ಬೆಳೆಸಿಕೊಂಡು ಹೋಗೋಣ, ಪ್ರತಿ ಚುನಾವಣೆಯಲ್ಲಿಯೂ ಸಹಮತದಿಂದ ಸಾಗೋಣ ಎಂದು ಸಲಹೆ ನೀಡಿದರು.
ಮಾಡ್ತಾರೆ. ಹಾಗಾಗಿ ಅವತ್ತಿಂದ ಇವತ್ತಿನವರೆಗೆ 94 ವಸಂತಗಳನ್ನು ಕಂಡಿರುವಂಥ, 95ನೇ ವಸಂತಕ್ಕೆ ಹೆಜ್ಜೆ ಇಡ್ತಾ ಇರುವಂಥ ಯಾವ್ದಾದ್ರು ಇಡೀ ದೇಶದಲ್ಲಿ ಬೃಹತ್ತಾದ ಪತ್ರಕರ್ತರ ಸಂಘಟನೆ ಇದೆ ಅಂದರೆ ಅದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಅನ್ನೋದು ನಮಗೆ ನಿಮ್ಮೆಲ್ಲರಿಗೆ ಹೆಗ್ಗಳಿಕೆ. ಅವತ್ತು ಏಳೆಂಟು ಜನರು ಊಟ ಹಾಕ್ದಂಥ ಸಂಘಟನೆ ಇವತ್ತು ನಾಡಿನ ಉದ್ದಗಲಕ್ಕೆ ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ತಾಲೂಕುಗಳಲ್ಲಿ 9,500ಕ್ಕೂ ಹೆಚ್ಚು ಜನರ ಸಕ್ರಿಯ ಸದಸ್ಯರನ್ನು ಹೊಂದಿರುವಂಥ ಬೃಹತ್ತಾದ ಸಂಘಟನೆ ಇದ್ದರೆ ಅದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಅನ್ನೋದು ನಮಗೆ ನಿಮ್ಮೆಲ್ಲರಿಗೆ ಹೆಮ್ಮೆ ಮತ್ತು ಹೆಗ್ಗಳಿಕೆ. ಆ ಕಾರಣಕ್ಕಾಗಿ ಗುಂಡಪ್ಪನವ್ರನ್ನ ಅನೇಕ ಸಂದರ್ಭ ಸಂದರ್ಶನ ಮಾಡಿದ ಸಂದರ್ಭದಲ್ಲೂ, ಆಕಾಶವಾಣಿ ಸಂದರ್ಶನದಲ್ಲೂ ಅವ್ರು ಹೇಳ್ತಾರೆ, ಗುಂಡಪ್ಪನವರು ಅಂದರೆ ಮೇರು ವ್ಯಕ್ತಿತ್ವ, ಗುಂಡಪ್ಪನವರು ಅಂದರೆ ಮಂಕುತಿಮ್ಮನ ಕಗ್ಗದ ಮೂಲಕ ಇಡೀ ಜೀವನದ ಸಾರವನ್ನು ಬಸಿದು ಕೊಟ್ಟಂಥವ್ರು ಡಿ.ವಿ. ಗುಂಡಪ್ಪನವರು. ಆದರೆ ಅಂಥ ಗುಂಡಪ್ಪನವ್ರಿಗೆ ನೀವು ಸಂದರ್ಶನ ಮಾಡುವಾಗ ಕೇಳ್ತಾರೆ, ನೀವು ಮೇರು ಸಾಹಿತಿ. ಮಂಜು, ಮಾತಾಡೋಕೆ ಬೇಕಾದಷ್ಟು ಟೈಮ್ ಇದೆ. ಮೇರು ಸಾಹಿತಿ ನೀವು ಗುಂಡಪ್ಪನವರೇ, ನೀವು ಮೊದಲು ಏನು, ನೀವು ಪತ್ರಕರ್ತರಾಗೂ ಇದ್ದೀರಿ, ಸಾಹಿತಿಯಾಗೂ ಇದ್ದೀರಿ, ನೀವು ಯಾವುದು ಮೊದಲು ಅಂತೇಳಿ ಕೇಳಿದರೆ ಅವರು ಮೊದಲು ಹೇಳೋದು ನಾನು ಮೊದಲು ಪತ್ರಕರ್ತ, ನಂತರ ಸಾಹಿತಿ ಅಂತೇಳಿ. ಅದು ನಮಗೆ ನಿಮ್ಮೆಲ್ಲರಿಗೆ.
ಕಾರ್ಯಕ್ರಮದಲ್ಲಿ ಸಂಘದ ಉಪಾಧ್ಯಕ್ಷ ಕೆಎಂ ಹರೀಶ್ ಗಣ್ಯರನ್ನು ಸ್ವಾಗತಿಸಿ ನಿರೂಪಿಸಿದರು. ಈ ಸಂದರ್ಭದಲ್ಲಿ ವಾರ್ತಾಧಿಕಾರಿ ಮೀನಾಕ್ಷಮ್ಮ, ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯ ಎಚ್ಪಿ ಮದನಗೌಡ, ರಾಜ್ಯ ಪತ್ರಕರ್ತರ ಸಂಘದ ವಿಶೇಷ ಆಹ್ವಾನಿತ ಸದಸ್ಯ ರವಿ ನಾಕಲ್ಗೂಡು, ಮಾಜಿ ಅಧ್ಯಕ್ಷರಾದ ಬಾಳುಗೋಪಾಲ್, ಲೀಲಾವತಿ, ಪ್ರಧಾನ ಕಾರ್ಯದರ್ಶಿ ಬಿಸಿ ಶಶಿಧರ್, ಉಪಾಧ್ಯಕ್ಷರಾದ ಎಚ್ಡಿ ಮೋಹನ್ ಕುಮಾರ್, ಖಜಾಂಚಿ ಕುಮಾರ್, ಕಾರ್ಯದರ್ಶಿ ನಟರಾಜ್, ಸಿಬಿ ಸಂತೋಷ್, ಪಿಎಚ್ ಶ್ರೀನಿವಾಸ್, ಇಂಡಿಯಾನ ಆಸ್ಪತ್ರೆಯ ಡಾಕ್ಟರ್ ನಿರೂಪ್ ಸೇರಿದಂತೆ ಇತರರು ಹಾಜರಿದ್ದರು.